Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಈಗ ಹಿಂದಿನ ಎರಡು ವಿಡಿಯೋಗಳಲ್ಲಿ ನಾನು ನಮ್ಮ D X N ಆಯುರ್ವೇದಿಕ್ ಸೀರೀಸ್ಗಳನ್ನ ಹೇಳಲಿಕ್ಕೆ ಆರಂಭ ಮಾಡಿದೆ. ಈಗ ಮೂರು ಪ್ರಾಡಕ್ಟ್ಗಳ ಬಗ್ಗೆ ನಾನು ಮಾಹಿತಿಯನ್ನು ನೀಡಿದ್ದೇನೆ. ಇವತ್ತ ಇನ್ನು ಮೂರು ಉಳಿದಾವ. ಮೂರನ್ನು ನಾನು ಇವತ್ತು ಒಂದೇ ದಿವಸದಲ್ಲಿ ಹೇಳ್ಬಿಡ್ಬೇಕಂತ ಮಾಡಿದ್ದೀನಿ. ಯಾಕಂದ್ರೆ ಬಹಳ ದಿವಸ ಇದನ್ನ ಹೇಳೋದ್ರಿಂದ ಕೇಳುಗರಿಗೆ ಅಥವಾ ನೋಡುಗರಿಗೆ, ನಮ್ಮ ಪ್ರೇಕ್ಷಕರಿಗೆ ಆ ಬೇಸರ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರ ಈ ಮೂರನ್ನು ಇವತ್ತು ಹೇಳಿ ನಾನು ಈ ಸೀರೀಸ್ಗಳ ಬಗ್ಗೆ ವಿಡಿಯೋವನ್ನ ಮುಕ್ತಾಯ ಮಾಡ್ಬೇಕಂತ ಮಾಡಿದ್ದೀನಿ. ಈ ಮೂರನೇದು ಏನಪ್ಪಾ ಅಂದ್ರೆ D X N ಬ್ರಾಹ್ಮಿ. ಈ ಬ್ರಾಹ್ಮಿ ಅನ್ನುವಂತಹದ್ದು ಬಹಳ ಪ್ರಯೋಜನಕಾರಿ ಅದ ಏನ್ರಿ. ಇದಕ್ಕ ಆ ಒಂದೆಲಗ ಅಂತಾರ. ಅಂದ್ರ ಇದು ಸಿಂಗಲ್ ಒಂದೇ ಎಲೆ ಇರ್ತದ ಗುಂಡಕ್ಕ. ಆ ಇದು ಮೆದುಳಿಗೆ ವಿಶೇಷವಾಗಿ ಬಹಳಷ್ಟು ಸಹಕಾರಿ ಆಗ್ಯದ. ಅದಕ್ಕ ಇದಕ್ಕ ಬ್ರಾಹ್ಮಿ ಅಂತ ಕರೀತಾರ ಅಥವಾ ಒಂದೆಲಗ ಅಂತೂ ಕರೀತಾರ. ಬ್ರಾಹ್ಮಿಯನ್ನು ಬಕೋಪ ಎಂತಲೂ ಕರೆಯುತ್ತಾರೆ. ಇದನ್ನು ಹಲವು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ಭಾರತೀಯ ಔಷಧಗಳಲ್ಲಿ ಬಳಸಲಾಗುತ್ತಿದೆ. ಇದನ್ನ ಬಕೋಪ ಅಂತೂ ಕೂಡ ಕರೀತಾರ. ಇದನ್ನ ಏನಪ್ಪಾ ಅಂತಂದ್ರ ನಮ್ಮ ಸಾಂಪ್ರದಾಯಿಕ ಆಯುರ್ವೇದಿಕ್ ಔಷಧಗಳಲ್ಲಿ ಇದನ್ನು ಬಳಸ್ತಾ ಇದ್ದಾರೆ. ಬ್ರಾಹ್ಮಿಯು ಶತಮಾನಗಳಿಂದಲೂ ಬ್ರೈನ್ ಟಾನಿಕ್ ಆಗಿ ಬಳಸಲಾಗುವ ಅತ್ಯಂತ ಪ್ರಾಥಮಿಕ ಆಯುರ್ವೇದಿಕ್ ಮೂಲಿಕೆಯಾಗಿದೆ. Brahmi alkaloids, bacosides, saponins, nicotinamide, B sitosterol, betulinic acid, aspartic acid ಇತ್ಯಾದಿಗಳನ್ನು ಹೊಂದಿದೆ. ಇದು ಒಂದೆಲಗ ಅನ್ನುವಂಥದ್ದು ಬಹಳ ಅಂದ್ರೆ ಬಹಳ ಅದ್ಭುತ ಐತ್ರಪ್ಪ. ಅಂಡ್ ಈಗ ನೋಡ್ರಿ, ಇಲ್ಲಿ ಸಿಂಗಲ್ ಎಲೆ ಕಾಣಿಸ್ತದ, ಒಂದೇ ಎಲೆ ಇದು ಗುಂಡ್ಕದ ಅಂಡ್ ಒಂದೆಲಗ ಅಂತ ತಿಳ್ಕೊಂಡು ಆ ಇದು ಪ್ರಯೋಜನಕಾರಿ ಬಹಳ ಅದ. ಈ ಒಂದೆಲಗ ಅನ್ನೋದು ಅಥವಾ ಬ್ರಾಹ್ಮಿ ಅನ್ನುವಂತಹದ್ದು ಅದರಿಂದ ಏನು ನಮಗೆ ಲಾಭಗಳು ಸಿಗ್ತಾವು ಅದರ ಸೇವನೆಯಿಂದ ಅಂತಂದ್ರ, ಒಂದನೇದು ಅರಿವಿನ ಸ್ಮರಣೆ, ಬುದ್ಧಿವಂತಿಕೆ ಮುಂತಾದ ಮಾನಸಿಕ ಕಾರ್ಯಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇದು ನೆನಪಿನ ಶಕ್ತಿಯನ್ನ ಸರಿಪಡಿಸ್ತದ. ಆಮೇಲೆ ಆ ಶಾಲೆಗೆ ಹೋಗುವ ಮಕ್ಕಳಿಗೆ, ವಿದ್ಯಾಭ್ಯಾಸ ಮಾಡುವವರಿಗೆ ಬಹಳಷ್ಟು ಲಾಭದಾಯಕ ಅದ. ಇದು ನೆನಪಿನ ಶಕ್ತಿಯನ್ನು ವೃದ್ಧಿ ಮಾಡ್ತದ ಮತ್ತು ಮೆದುಳಿನ ಟಾನಿಕ್ ಅಂದ್ರೂ ಅಡ್ಡಿ ಇಲ್ಲ. ಮೆದುಳಿನಲ್ಲಿ ನರವೈಜ್ಞಾನಿಕ ಕಾರ್ಯವನ್ನು ಹೆಚ್ಚಿಸುತ್ತದೆ. ಅಂದ್ರೆ ಮೆದುಳದೊಳಗ ಈ ನರಗಳ ದೌರ್ಬಲ್ಯ, ನರಗಳ ಸಮಸ್ಯೆ ಏನಾದ್ರೂ ಆ ಲೈಟ್ ಆಗಿ ವ್ಯತ್ಯಾಸಗಳಿದ್ವಪ್ಪ ಅಂದ್ರ ಅದನ್ನ ಸರಿಪಡಿಸುವಂತ ಶಕ್ತಿಯನ್ನ ಈ ಬ್ರಾಹ್ಮಿ ಅನ್ನುವಂತಹದ್ದು ಹೊಂದ್ಯದ. ಇದು ನ್ಯಾಚುರಲ್ ಆಗಿ ಸಿಗ್ತಕ್ಕಂತಹದ್ದು, ನೈಸರ್ಗಿಕವಾಗಿರುವಂತಹದ್ದು. ಇದರಲ್ಲಿ ಯಾವುದೇ ಕೆಮಿಕಲ್ ಆಗ್ಲಿ ಅಥವಾ ಯಾವುದೇ ಏನನ್ನು ಕೆಮಿಕಲ್ಗಳನ್ನ ಬಳಸುವುದಿಲ್ಲ. ಉತ್ಕರ್ಷಣ ನಿರೋಧಕ ಮತ್ತು ಒತ್ತಡ ನಿರೋಧಕ ಗುಣಗಳನ್ನು ಹೊಂದಿದೆ. ಆತಂಕವನ್ನು ಉಂಟು ಮಾಡುವ ಮೆದುಳಿನಲ್ಲಿನ ಸೆಳೆತ ಮತ್ತು ಸ್ನಾಯುಗಳನ್ನು ಸಡಿಲಗೊಳಿಸಲು ಸಹಾಯ ಮಾಡುತ್ತದೆ. ನೋಡ್ರಿ, ಎಷ್ಟೊಂದು ಉಪಯುಕ್ತದ. ಆ ಈ DXN ಬ್ರಾಹ್ಮಿ ಅನ್ನುವಂಥದ್ದು ಏನೈತಲ್ಲ, ಇದು ನಮ್ಮ ಮೆದುಳಿಗೆ ಅಥವಾ ನಮ್ಮ ನೆನಪಿನ ಶಕ್ತಿಗೆ ಅಥವಾ ನಮ್ಮ ಮೆದುಳಿನಲ್ಲಿ ಆಗ್ತಕ್ಕಂಥ ಸಣ್ಣ ಪುಟ್ಟ ದೋಷಗಳಿಗೆ ಬಹಳಷ್ಟು ಸಹಕಾರಿ ಅದ ಇದು. ಅದಕ್ಕ ಇದು ಸಾಮಾನ್ಯವಾಗಿ ಶಾಲೆಗೆ ಹೋಗುವ ಮಕ್ಕಳಿಗೆ ಇದನ್ನು ಕೊಡುವುದು ಬಹಳ ಒಳ್ಳೆಯದು. ಇದನ್ನ ನಮ್ಮ DXN ಕಂಪನಿಯವರು ಬಹಳ ಆಯುರ್ವೇದಿಕ್ ಸಿಸ್ಟಮ್ದೊಳಗ ಬಹಳ ಅಂದ್ರೆ ಬಹಳ ಚೆನ್ನಾಗಿ ಇದನ್ನ ತಯಾರು ಮಾಡಿದಾರ. ಇದು ಆರ್ಗ್ಯಾನಿಕ್ ಅದ ಮತ್ತಿದು ಹೈಜೆನಿಕ್ ಅದ. ಇದರಲ್ಲಿ ಯಾವುದೇ ಮಿಕ್ಸ್ ಇಲ್ಲ. ಇದು ಬಹಳ ಪರಿಶುದ್ಧವಾಗಿದೆ. ಮತ್ತೆ ಇದನ್ನ ತಗೊಳ್ಳೋದ್ರಿಂದ ಮಕ್ಕಳಿಗೆ ಬಹಳ ಅನುಕೂಲ ಆಗ್ತದೆ ಅಂತ ಹೇಳ್ತೀನಿ. ಮಕ್ಕಳಿದ್ದವ್ರಿಗೆ ಏನಪ್ಪಾ ಅಂತಂದ್ರೆ ಐದು ವರ್ಷ ಮೇಲ್ಪಟ್ಟವ್ರಿಗೆ ದಿವಸ ಒಂದು ತಗೊಂಡ್ರೆ ಸಾಲ ಸಾಕು. ಆಮೇಲೆ ಅದಕ್ಕಿಂತ ದೊಡ್ಡವ್ರು ಇದ್ರಪ್ಪ ಅಂತಂದ್ರ ಒಂದ್ ವಾರ ದಿವಸ ಒಂದ್ ತಗೊಳ್ಬೇಕು. ಆಮೇಲೆ ಎರಡನೇ ವಾರದಿಂದ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ತಗೊಂಡ್ರೆ ಬಹಳ ಚಲೋ. ಏನ್ ಅದಕ್ಕ ಇದನ್ನ ಲಾಭವನ್ನ ದಯವಿಟ್ಟು ಎಲ್ಲಾರು ತಗೋಬೇಕು ಅನ್ನೋದು ನನ್ನ ವಿನಂತಿ. ಏನ್ ಇಲ್ಲ ಎರಡನೇದು ನಮ್ ಕಡೆಗೆ ಐತ್ರಿಪ್ಪ. ಎರಡನೇದು ಅದ ಏನಪ್ಪಾ ಅಂತಂದ್ರ ಇಲ್ಲದ ನೋಡಿ, ಇದಕ್ಕೇನಂತಾರ ಅಂತಂದ್ರ ಗಿಲೋಯಿ ಅಂತಾರ. ಗಿಲೋಯಿ ಇದು ಆಕ್ಚುಲಿ ಗಿಲೋಯಿ ಅನ್ನುವಂಥದ್ದು ಆ ಬಹುತೇಕ ಹಿಂದಿ ಪದ ಇದು. ಇದಕ್ಕೆ ಅಮೃತ ಬಳ್ಳಿ ಅಂತ ಕೂಡ ಕರೀತಾರೆ. ಇದು ಆಯುರ್ವೇದಿಕದೊಳಗ ರಾಜ ಅಂದ್ರು ಅಡ್ಡಿ, ಬಹಳ ಉಪಯುಕ್ತವಾದಂತಹದ್ದು. ಗಿಲೋಯ್ ಅಥವಾ ಗುಡಚಿ, ಟಿನೋಸ್ಪೋರಾ ಕಾರ್ಡಿಪೋಲಿಯಾ ಜನಪ್ರಿಯ ಔಷಧೀಯ ಸಸ್ಯವಾಗಿದೆ. ನೋಡ್ರಿ, ಇದಕ್ಕ ಗುಡಚಿ ಅಂತ ಕೂಡ ಕರೀತಾರೆ. ಇದು ಬಹಳ ಕೆಲಸ ಅದ, ಇದ್ರದ್ದು ಲಾಭ ಬಹಳ ಅದ. ಏನ್ರಿ ಆ ಆಯುರ್ವೇದದಲ್ಲಿ ಇದರ ಹೆಚ್ಚಿನ ಚಿಕಿತ್ಸಕ ಮೌಲ್ಯಗಳನ್ನು ಗೌರವಿಸಲಾಗುತ್ತದೆ. ಜ್ವರ, ಮೂತ್ರದ ಸಮಸ್ಯೆಗಳು, ಮಧುಮೇಹ, ಬೇದಿ ಚಿಕಿತ್ಸೆಯಲ್ಲಿ ಗಿಲೋಯನ್ನು ಬಳಸಲಾಗುತ್ತದೆ. ನೋಡ್ರಿ, ಇದು ಆ ನಾನು ಚಿಕ್ಕವನಿದ್ದಾಗ ನಮ್ಮ ತಂದೆಯವರು ಜೀವಣ್ಣ ಮಸಳಿ ಅವರು ನಮಗ ಈ ಅಮೃತ ಬಳ್ಳಿ ತಗೊಂಡು ಬಂದು ಆ ಬೇರುಗಳನ್ನ ಸಣ್ಣ ಸಣ್ಣ ಪೀಸ್ಗಳಾಗಿ, ಸಣ್ಣ ಸಣ್ಣ ತುಣುಕುಗಳಾಗಿ ಕಟ್ ಮಾಡಿ ಆ ಅವನ್ನ ನೀರಾಗ ಹಾಕಿ ಕುದಿಸ್ತಿದ್ರು. ಕಳ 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 ಕುದಿಸಿ ಆ ಅದರಲ್ಲಿ ಬರ್ತಕ್ಕಂಥ ಏನ್ ಅದಕ್ಕ ಕಾಡೆ ಅಂತ ಹೇಳ್ತಿದ್ರು, ಅದನ್ನ ಕುಡಿಸ್ತಿದ್ರು ನಮಗ. ಅದು ಭಯಂಕರ ಕಹಿ ಇರ್ತಿತ್ತು, ಕುಡಿಲಿಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ನಮ್ಮ ತಂದೆಯವರು ಆರಾಮ್ ಸರಿ ಕುಡಿದು ತೋರಿಸ್ತಿದ್ರು, ಏ ಈ ಗತಿ ಕುಡಿಬೇಕು ನೋಡಿ ಇದನ್ನ. ಏನ್ ಆದ್ರ ಅದು ಯಾಕ ಕುಡಿಬೇಕಪ್ಪ ಅಂತಂದ್ರ, ಮಕ್ಕಳಿಗೆ ಮೇಲಿನ ಮೇಲೆ ಜ್ವರ ಬರ್ತಿದ್ವಪ್ಪ ಅಂದ್ರ, ಆ ಜ್ವರದ ಸಮಸ್ಯೆ ಇತ್ತಪ್ಪ ಅಂದ್ರ ಅದಕ್ಕೆ ಬಹಳ ಹೆಲ್ಪ್ ಆಗುತ್ತೆ.
ಏನ್ರಿ ಇಷ್ಟಿಷ್ಟ ಜ್ವರದ ಗುಳಿಗೆ ತಗೊಳ್ಳೋ ಬದ್ಲಿ ಆ ಇದನ್ನ ತಗೊಂಡು ವಾಸಿ ಮಾಡ್ಕೊಳ್ಳೋದು ಬಹಳ ಒಳ್ಳೇದು. ಇದು ಮಧುಮೇಹ ಇದ್ದವರು ಇದನ್ನ ಎಲಿ ತಿಂತಾರೆ. ಇದ್ರ ಎಲಿ ಬಹಳ ಚಲೋ, ಅಂದ್ರೆ ಮಧುಮೇಹ ಕಂಟ್ರೋಲ್ ಆಗ್ತದ ಅವ್ರಿಗೆ. ಇದನ್ನ ಕಾಡೆ ಮಾಡ್ಕೊಂಡು ಕೂಡ ಕುಡಿಬಹುದು. ಆದ್ರೆ ನಮ್ಮ DXN ಕಂಪನಿಯವರು ಇದನ್ನೇನಪ್ಪಾ ಅಂತಂದ್ರ ಆರ್ಗ್ಯಾನಿಕ್ ಆಗಿ, ಹೈಜೆನಿಕ್ ಆಗಿ, ಬಹಳ ಉಪಯುಕ್ತವಾಗಿ, ಬಹಳ ಪರಿಶುದ್ಧವಾಗಿ ಇದನ್ನ ಟ್ಯಾಬ್ಲೆಟ್ ರೂಪದಲ್ಲಿ ತಗೊಂಡ್ಬಂದಾರ. ಆ ಟ್ಯಾಬ್ಲೆಟ್ಗಳನ್ನ ಚಿಕ್ಕವರಿದ್ರಪ್ಪ ಅಂದ್ರೆ ದಿವಸ ಒಂದು ಕೊಡ್ಬೇಕು, ದೊಡ್ಡವರಿದ್ರಪ್ಪ ಅಂದ್ರ ಮೊದಲನೇ ವಾರ ಒಂದೊಂದು ತಗೋಬೇಕು, ಆಮೇಲೆ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ತಗೋತಾ ಹೋಗ್ಬೇಕು. ಒಂದ್ ಸ್ವಲ್ಪ ದಿವ್ಸ ತಗೊಂಡ್ರ ಇದ್ರದ್ದು ಬಹಳಷ್ಟು ಪ್ರಯೋಜನ ಸಿಗ್ತದ ಏನ್ರಿ. ಆಮೇಲೆ ಸಂಡಾಸ ಅದು ಹತ್ತಿದಾಗ, ಆ ಬೇದಿ ಅದಾದಾಗ ಅದು ಅವಾಗೂ ಕೂಡ ಇದನ್ನ ಕೊಟ್ರೆ ಹೆಲ್ಪ್ ಆಗ್ತದೆ. ಆಮೇಲೆ ಗಿಲೋಯ್ ಪ್ರೋಟೀನ್ ನ ಸಮೃದ್ಧ ಮೂಲವಾಗಿದೆ, ಪ್ರೋಟೀನ್ ಬಹಳ ಅದ ಇದ್ರಾಗ. ಮತ್ತು ಕಬ್ಬಿಣ, ಸತು, ಕ್ಯಾಲ್ಸಿಯಂ, ರಂಜಕ, ಮ್ಯಾಂಗನೀಸು ಮತ್ತು ತಾಮ್ರದಂತಹ ಸೂಕ್ಷ್ಮ ಪೋಷಕಾಂಶಗಳನ್ನು ಒಳಗೊಂಡಿದೆ. ನೋಡ್ರಿ ಎಷ್ಟೊಂದು ಅದ್ಭುತವಾಗಿದೆ. ಇದು ಅನೇಕ ದ್ವಿತೀಯಕ ಸಸ್ಯ ಚಯಾಪಚಯ ಕ್ರಿಯೆಗಳನ್ನು ಒಳಗೊಂಡಿದೆ. ಉದಾಹರಣೆಗೆ ಟೆರ್ಪೆನ್ಸ್, ಆಲ್ಕಲೈಡ್ಸ್, ಕ್ಯಾವೋನೈಡ್ಸ್, ಸ್ಪಿರಾಯ್ಡ್ಗಳು ಮತ್ತು ಗ್ಲೈಕೋಸೈಡ್ಗಳು ಇದು ಸುಧಾರಿಸಲು ಸಹಾಯ ಮಾಡುತ್ತದೆ. ದೈಹಿಕ ಶಕ್ತಿ, ಜೀರ್ಣಕ್ರಿಯೆ ಮತ್ತು ಜೀರ್ಣಕಾರಿ ವಿಷಯವನ್ನು ನಿವಾರಿಸಲು ಸಹಾಯ ಮಾಡುವ ಗುಣಗಳನ್ನು ಹೊಂದಿದೆ. ಬಹಳ ಉಪಯುಕ್ತವಾದಂಥದ್ದು. ಇದರ ಎಲೆ, ಇದರ ಕಾಂಡ ಎಲ್ಲವನ್ನು ಕೂಡ ಉಪಯೋಗ ಮಾಡ್ತಾರ. ನಮ್ಮ DXN ಕಂಪನಿಯವರು ಇದನ್ನ ಟ್ಯಾಬ್ಲೆಟ್ ರೂಪದಲ್ಲಿ ತಗೊಂಡ್ ಬಂದಾರ. ಇದರ ಪ್ರಯೋಜನಗಳೇನಪ್ಪಾ ಅಂದ್ರ ಉತ್ಕರ್ಷಣ ನಿರೋಧಕ, ಸೂಕ್ಷ್ಮ ಜೀವಿಯ ವಿರೋಧಿ, ಬ್ಯಾಕ್ಟೀರಿಯಾ ವಿರೋಧಿ, ಶಿಲೀಂಧ್ರ ವಿರೋಧಿ, ಆರೋಗ್ಯಕರ ಜೀರ್ಣಕ್ರಿಯೆಯನ್ನು ಬೆಂಬಲಿಸುತ್ತದೆ, ಒತ್ತಡ ಮತ್ತು ಆತಂಕವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ, ಶಾರೀರಿಕ ಕ್ರಿಯೆಯನ್ನು ಸಾಮಾನ್ಯಗೊಳಿಸುತ್ತದೆ ಮತ್ತು ಮಧುಮೇಹಕ್ಕೂ ಕೂಡ ಇದು ಸಹಕಾರಿಯಾಗಿದೆ. ಅದಕ್ಕೋಸ್ಕರ ಈ DXN tablet ಅನ್ನ ಆ ಎಲ್ಲರೂ ಉಪಯೋಗ ತಗೋಬೇಕು, ಇದರ ಲಾಭವನ್ನ ಪಡಿಬೇಕು ಅನ್ನೋದು ಆ, ನಮ್ಮ ವಿನಂತಿ. ಇನ್ನು ಮೂರನೇದಾಗಿ DXN ಬೇವು, ನೀಮ್. ಈ ಬೇವು ನೋಡ್ರಿ ಎಷ್ಟು ಆದಿಕಾಲದಿಂದ ಬಂದದ್ದು. ಇದನ್ನ ಯುಗಾದಿ ದಿವಸ ಆ ಏನಪ್ಪಾ ಅಂದ್ರೆ ನೀರೊಳಗ ಸ್ನಾನ ಮಾಡೋ ನೀರೊಳಗ ಹಾಕೊಂಡು ಸ್ನಾನ ಮಾಡ್ತಾರ. ಆಮೇಲೆ ಇದರ ಹೂವಿನ ಒಳಗಿನ ಸೂಕ್ಷ್ಮ ದಳವನ್ನ ತೆಗೆದು ಅದರಿಂದ ಆ ಒಂದಷ್ಟು ಕಜ್ಜಾಯ ಮಾಡ್ತಾರ. ಅದನ್ನ ತಿಂದ್ರೆ ಆರೋಗ್ಯಕ್ಕೆ ಚಲೋ ಅಂತ ಹೇಳಿ ವರ್ಷಕ್ಕೊಂದ್ಸಾರಿ ನಮ್ಮ ಮನಿಯೊಳಗ ನಮ್ಮ ತಾಯಿಯವರು ಮಾಡ್ತಾ ಇದ್ರು, ಈಗ ನಮ್ಮ ಮನೆಯವರು ಕೂಡ ಮಾಡ್ತಾ ಇದ್ದಾರ. ಅದ್ರೊಳಗ ಬಾಳೆಹಣ್ಣು ಅದು ಇದು ಎಲ್ಲ ಸೇರಿಸಿ ಆ ಬಹಳ ಬಹಳ ಅದನ್ನ ಕಹಿ ಇರ್ತದ, ಬಟ್ ಅದರಲ್ಲಿ ಸಿಹಿಯನ್ನ ಮಾಡಿ ಅದನ್ನ ಏನಪ್ಪಾ ಅಂದ್ರೆ ದೇಹದೊಳಗೆ ಹೋಗೋದ್ರಿಂದ ನಮಗೆ ಸಹಾಯ ಆಗತ್ತ, ತಂಪಾಗತ್ತ ದೇಹಕ್ಕೆ ಅಂತ ತಿಳ್ಕೊಂಡು, ಮತ್ತು ಅದು ಚರ್ಮಕ್ಕೂ ಕೂಡ ಬಹಳ ಉಪಯುಕ್ತ ಅಂತ ತಿಳ್ಕೊಂಡು ಮಾಡ್ತಾರ. ಆದ್ರೆ ನಮ್ಮ DXN ಕಂಪ್ನಿಯವರು ಇದ್ರದ್ದು ಇದ್ರದ್ದು ಏನಪ್ಪಾ ಅಂತಂದ್ರೆ ಟ್ಯಾಬ್ಲೆಟ್ಗಳನ್ನ ತಗೊಂಡ್ಬಂದಾರ. ಅತ್ಯಂತ ಇದು ಬಹಳ ಆಯುರ್ವೇದಿಕ್ ಆಗಿ, ಆರ್ಗ್ಯಾನಿಕ್ ಆಗಿ ಮತ್ತು ಹೈಜೆನಿಕ್ ಆಗಿ ತಗೊಂಡ್ ಬಂದಾರ. ಬಹಳ ಚಲೋ ಅದ. ಮತ್ತ ಬೇವು ಅಥವಾ ಮಾರ್ಗೋಸ ಅಪಾರ ಔಷಧೀಯ ಗುಣಗಳನ್ನು ಪಡೆದಿದೆ. ಬೇವಿನ ಎಲೆಯ ಒಂದು ಸಾಂಪ್ರದಾಯಿಕ ಮೂಲಿಕೆಯಾಗಿದ್ದು ಅದನ್ನು ಪ್ರಕೃತಿಯ ವ್ಯವಸ್ಥಿತ ಶುದ್ಧಿ ಎಂದು ಪರಿಗಣಿಸಲಾಗುತ್ತದೆ. ಇದನ್ನ ಆ, ಒಂಥರ ಆಂಟಿಬಯೋಟಿಕ್ ಇದ್ದಂಗೆ ಇದು. ಏನ್ರಿ, ಬಹಳ ಅಂದ್ರೆ ಬಹಳ ಉಪಯುಕ್ತದ ಇದು. ಆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ. ಇದು ನಮ್ಮ ಚರ್ಮ ಮತ್ತು ಆಂತರಿಕ ಅಂಗಗಳ ನೈಸರ್ಗಿಕ ಶುದ್ಧೀಕರಣ ಕಾರ್ಯವನ್ನು ಬೆಂಬಲಿಸುತ್ತದೆ. ಇದು ನಮ್ಮ ಸ್ಕಿನ್ನಿಗೆ ಬಹಳ ಉಪಯುಕ್ತದ. ಸ್ಕಿನ್ ಪ್ರಾಬ್ಲಮ್ ಇದ್ದವ್ರು ಇದನ್ನ ತಗೊಂಡ್ರಪ್ಪ ಅಂದ್ರೆ ನಿಧಾನವಾಗಿ ಕೆಲವು ತಿಂಗಳುಗಳಲ್ಲಿ ಅವ್ರ ಸ್ಕಿನ್ ಪ್ರಾಬ್ಲಮ್ ಕೂಡ ಸರಿ ಹೋಗ್ತದ. ಆಮೇಲೆ ಇದು ಒಂಥರ ಆಂಟಿಬಯೋಟಿಕ್ ಇದ್ದಂಗೆ ಏನ್ರಿ. ಅತ್ಯಂತ ಮುಖ್ಯವಾದ ಸಕ್ರಿಯ ಅಂಶವೆಂದರೆ ಅಜಾಡಿರಾಕ್ಟಿನ್ ಮತ್ತು ಇತರವುಗಳು ನಿಂಬೋಲಿನ್, ಲಿಂಬಿನ್, ನಿಂಬಿಡಿನ್, ನಿಂಬಿಡಾಲ್, ಸೋಡಿಯಂ ನಿಂಬೆಡೇನೇಟ್, ಗೆಡುನಿನ್, ಸಲಾನಿನ್ ಮತ್ತು ಕ್ವೆರ್ಸೆಟಿನ್ ಆರೋಗ್ಯಕರ ಚರ್ಮ ಮತ್ತು ಜೀರ್ಣಕಾರಿ ಕ್ಷೇಮವನ್ನು ಉತ್ತೇಜಿಸುವಲ್ಲಿ ಉಪಯೋಗವಾಗಬಹುದು. ಬಹಳ ಪ್ರಯೋಜನಕಾರಿಯಾದಂತಹ ಒಂದು ಆಯುರ್ವೇದಿಕ್ ಸೀರೀಸ್ ನಲ್ಲಿ ಇದು ಬಂದದ. ಬೇವು ಅಥವಾ ನೀಮ್ ಅಂತ ಹೇಳ್ತೀವಿ ನಾವು ಇದಕ್ಕ. ಇದು ಬಹಳಷ್ಟು ಉಪಯುಕ್ತದ. ಇದರ ಪ್ರಯೋಜನಗಳೇನಪ್ಪಾ ಅಂದ್ರೆ ರಕ್ತ ಶುದ್ಧೀಕರಣಕ್ಕೆ ಅತ್ಯಂತ ಪರಿಣಾಮಕಾರಿ. ಇದು ರಕ್ತ ಶುದ್ಧೀಕರಣ ಮಾಡ್ತದ. ನೈಸರ್ಗಿಕ ಡಿಟಾಕ್ಸಿಫೈಯರ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಇದು ನೈಸರ್ಗಿಕ ಡಿಟಾಕ್ಸಿಫೈಯರ್ ಅಂತಂದ್ರ ಒಳಗಿನ ವಿಷವಸ್ತುಗಳನ್ನು ಹೊರಗೆ ಹಾಕುವಂತ ಕೆಲಸವನ್ನು ಮಾಡ್ತದ. ಬ್ಯಾಕ್ಟೀರಿಯಾ ವಿರೋಧಿ ಆಗ್ಯದ. ಆಮೇಲೆ ಇದು ಉರಿಯೂತ ವಿರೋಧಿ ಆಗ್ಯದ. ಚರ್ಮದ ಆರೋಗ್ಯವನ್ನು ಉತ್ತೇಜಿಸಲಿಕ್ಕೆ ಇದು ಸಹಾಯ ಮಾಡ್ತದ. ಬಹಳ ಪ್ರಯೋಜನಕಾರಿ ಅದ. ಇದನ್ನು ತಗೊಂಡ್ರಪ್ಪ ಅಂತಂದ್ರ ಪ್ರತಿಯೊಬ್ರು ಆರೋಗ್ಯದಿಂದ ಇರ್ಲಿಕ್ಕೆ ಸಾಧ್ಯದ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಕೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್.